ಎಲ್ಲಿ ಒಬ್ಬನೇ ಬಂದು ಎಗರಿಸ್ಬಿಡ ಮ್ಯಾಗ.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್, ನೀವು ನೋಡ್ತಾ ಇದ್ದೀರಾ ಪ್ರವೀಣ್ ವ್ಲಾಗ್ಸ್. ಇದು ನನ್ನ ಮೊದಲನೇ ಯೂಟ್ಯೂಬ್ ವ್ಲಾಗ್. ಇವತ್ತು ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಸೇರಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ಗಾದರೆ ಬಂದಿದ್ದೀವಿ. ಈ ಪಾರ್ಕ್ ಹೆಸರು Bhagya amusement park. ಅಂದರೆ ಇದು ಬಳ್ಳಾರಿಯಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ನಮ್ಮ ಊರಿಗೂ ಕೂಡ ತುಂಬ ಹತ್ತಿರ ಆಗುತ್ತೆ. ಅಂದರೆ ನಮ್ಮೂರು ಮೋಕ, ಈ ಮೋಕಾಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಮಾತ್ರ ಈ ಪಾರ್ಕ್ ಇದೆ.
ರಿಷಿ, ಏ ಗುಣನೆ ಕೂಡ್ಬ ಇಲ್ಲಿ,
ಇನ್ನೂ ಪಾರ್ಕಿಗೆ ಜನ ಯಾರು ಕೂಡ ಬಂದಿಲ್ಲ, ಯಾಕಂದರೆ ಮಳೆ ಬೀಳ್ತಾ ಇದೆ, ವಾತಾವರಣ ಕೂಡ ತುಂಬ ತಣ್ಣಗಿದೆಯಲ್ಲ, ಇನ್ನೂ ಅದಕ್ಕೆ ಯಾರೂ ಕೂಡ ಬಂದಿಲ್ಲ.
ಬ್ಲಾಕ್ ಕಾಣಲ್ಲಿ.
ಬಿಸಿಲು ಕಾಲದಲ್ಲಿ ಮಾತ್ರ ಈ ಪಾರ್ಕಲ್ಲಿ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟೊಂದು ಜನ ಬಂದಿರ್ತಾರೆ. ಇದರಲ್ಲಿ ಚಿಕ್ಕ ಹುಡುಗರಿಗೆ ಮತ್ತು ದೊಡ್ಡವ್ರಿಗೆ ಅಂತೇಳಿ ಸಪ್ರೇಟ್ ಸಪ್ರೇಟಾಗಿ ಸ್ವಿಮ್ಮಿಂಗ್ ಪೂಲ್ಸ್ ಇದ್ದಾವೆ. ಈಗ ಫಸ್ಟ್ ನಾವು ಚಿಕ್ಕ ಹುಡುಗರು ಆಡ್ತಕ್ಕಂಥ ಸ್ವಿಮ್ಮಿಂಗ್ ಪೂಲನ್ನು ನೋಡ್ಕೊಂಬರೋಣ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ದೊಡ್ಡವರು ಆಡ್ತಕ್ಕಂಥ ಪೂಲ್. ಅದು ಮೇಲಿಂದ ಅಲ್ಲಿ ರೌಂಡ್ ರೌಂಡ್ ಸುತ್ಕೊಂಡ್ಬಂದು ಕೆಳಗಡೆ ಬೀಳಬೇಕು. ಇದರಲ್ಲಿ ಈಗ ಜನನ ಬಿಡ್ತಾ ಇಲ್ಲ, ಯಾಕಂದರೆ ಇನ್ನು ನೀರಿನ ಮೋಟ್ರೆಲ್ಲ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಈ ದೊಡ್ಡವರು ಆಡ್ತಕ್ಕಂಥ ಪೂಲ್ ಹಿಂದ್ಗಡೆನೆ ಚಿಕ್ಕವ್ರು ಆಡ್ತಕ್ಕಂಥ swimming pool ಇರೋದು. ಈಗ ಫಸ್ಟ್ ಅದನ್ನ ನೋಡ್ಕೊಂಬರೋಣ. ಇದೇ ನೋಡಿ ಚಿಕ್ಕ ಮಕ್ಕಳು ಆಡ್ತಕ್ಕಂಥ swimming pool. ಇದರಲ್ಲಿ ನೀರು ಕೇವಲ ಈ ಮೊಣಕಾಲ್ವರೆಗೂ ಇರುತ್ತೆ ಅಷ್ಟೇ.
ಏ ಬಾಲೆ,
ಇದು ಮೇಲ್ಗಡೆ ಯಾವುದೋ ಒಂದು ಡ್ರಮ್ಮಲ್ಲಿ ನೀರು ಬೀಳ್ತಾ ಇದೆಯಲ್ಲ, ಅದು ಸೂಪರ್ ಆಗಿದೆ ನೋಡೋದಕ್ಕೆ. ನಾನು ಕೂಡ ಇದೇ ಫಸ್ಟ್ ಬಂದಿರೋದು, ಏನಾಗುತ್ತೆ ಅಂತ ನೋಡಬೇಕು, ನೋಡಿಲ್ಲ ನಾನು ಕೂಡ.
ಅದು ಯಾವ ಬೀಳ್ತದ?
ಈಗ
ಮೋನಿ ಬಿತ್ತಲೇ.
ಪಲ್ಲವಿ ಬರೋದಕ್ಕೆ ಬೇಡ ಬೇಡ ಅಂತಿದ್ದಾಳೆ, ಆದ್ರೂ ಅವನು ನಮ್ಮ ತಮ್ಮ ಬಿಡ್ತಿಲ್ಲ, ಎಳ್ಕೊಂಡು ಹೋಗ್ತಿದ್ದಾನೆ ಸುಮ್ಮನೆ. ನೀರು ಬಿತ್ತು ಬಿತ್ತು ಬಿತ್ತು. ಇದು ಚಿಕ್ಕ ಮಕ್ಕಳು ಜಾರ್ತಕ್ಕಂಥದ್ದು, ಈ ದೊಡ್ಡವ್ರು ಜಾರೋದಕ್ಕೆ ಅಸಲು ಬರೋದೇ ಇಲ್ಲ ಇದು.
ಇವ್ನು ನಮ್ಮ ತಮ್ಮ ಮತ್ತು ಇವ್ನು ಕ್ರಾಂತಿ ಇಬ್ಬರು ಸೇರಿ ಮೇಲೆ ಹೋಗ್ತಾ ಇದ್ದಾರೆ ಜಾರೋದಕ್ಕೆ. ಹೇಳಿದ್ನಿಲ್ಲ ದೊಡ್ಡದು ರೌಂಡ್ ರೌಂಡ್ ತಿರುಗುತ್ತೆ ಅಂತೇಳಿ, ಅಲ್ಲಿ ಹೋಗ್ತಾ ಇದ್ದಾರೆ.
ಅಲ್ಲಿ ನೋಡಿ ಬಿದ್ರ ಅವ್ರು.
ಇಲ್ಲಿ ಜಾರೋದಕ್ಕೆ ಚಿಕ್ಕ ಮಕ್ಕಳಿಗೆ ಅಸಲು ಅಲೋನ ಇಲ್ಲ, ಅದಕ್ಕೆ ನಮ್ಮ ನಮ್ಮ ತಮ್ಮ ಒಬ್ಬನೇ ಬಂದಿದ್ದಾನೆ.
ಎಲ್ಲಿ ಒಬ್ಬನೇ ಬಂದ್
ಈಗ ನಾನು ಮೌನಿಕ ಹೋಗ್ತಾ ಇದ್ದೀವಿ.
ಅವ್ರೇಗ ಅಲ್ಲಿ ನೋಡ್ಗ, ನಾನು ಹೇಳಿಲ್ಲ ಆಯಮ್ಮ ವಜ್ಜರ.
ಇಲ್ಲಿ ಡಿ ಜೆ ಕೂಡ ಸೂಪರ್ ಇದೆ ಆಡೋದಕ್ಕೆ. ಇಲ್ಲಿ ಆಡಿಯೋನ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಬರೋ ಚಾನ್ಸ್ ಇರುತ್ತೆ ಅದಕ್ಕೆ. ಇಷ್ಟೊತ್ತು ಎಂಜಾಯ್ ಮಾಡಿದ್ದಾಯ್ತು, ಈಗ ಊಟ ಟೈಮ್.
ನಾನು
ಊಟ ಪತ್ರೊಳೆಲ್ಲ ಕಾಲಾಗ್ಬಿಡತ್ತೆ ಆಗಲಿ.
ನಾನು ಇನ್ನೊಂದು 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 ಸಲ ತೆಗಿ.
ಹ್ಞೂ
ಇವಾಗ ಪ್ರಸಾದ ತಿಂತಿದ್ದಾರೆ ಅವರು.
ಈಗ ಮತ್ತೆ ಹೋಗೋಣ ಆಡಕ್ಕೆ.
ಈತ ಕರಿತಿದ್ರು ನಮ್ಮನ್ನ.
ಹೆಂಗಿತ್ತು ಬಲ? ಈಗ ಮೌನಿಕಾ ನಮ್ಮ ತಮ್ಮ ಬರ್ತಾ ಇದ್ದಾರೆ ಈಗ. ಏ ಜಲ್ದಿ ಬರ್ರಿ. ಏ
ನಾನು ಕಣ್ಣು ತೆಗ್ದೀನಿ ಇಲ್ಲಿ ಟೌನ್ನಾಗ ಅಲ್ಲಿ ಗೊತ್ತೇನಾ?
ಮನೆ ಹೆಂಗಿತ್ತು?
ಅಲ್ಲ ಪ್ರಣ, ಟೌನ್ನಾಗ ಐತ್ ಪ್ರಣ, ಇಲ್ಲಿ ಗೊತ್ತೇನೆ ಇಲ್ಲಿ.
ಇಲ್ಲ ನೋಡ್ರಿ ಇಬ್ರ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಅದ್ರಾಗೆ ಕುಂದ್ರಿ, ಇಲ್ಲ ನೋಡ.
ಬಿಡದಕ್ಕ.
ಅಯ್ಯೋ ಅಯ್ಯಪ್ಪ.
ವಾಟರ್ ಪ್ರೂಫ್ ಪಲ್ಯ ಇದು.
ಇನ್ನು ಇದ್ರಲ್ಲಿ ನೀರನ್ನ ಈಗ ಆನ್ ಮಾಡಿದ್ದಾರೆ, ಇನ್ನು ಇದು ಸ್ಲೈಡ್ ಆಗ್ತಿಲ್ಲ. ಇದು ಎಲ್ಲಿ ಸೆಂಟ್ರಲ್ ನಿಂತ್ಕೊಳತ್ತ ನನಗೆ ಭಯ ಆಗ್ಬಿಟ್ಟದ.
ನೀರು ಹೋಗ್ತದೆ, ನೀರು ಹೋಗಲ್ಲ. ನೀರು ಹೋದ್ರೆ ನಾವು ಹೋಗ್ತೀವಿ ಅದ್ರ ಜೊತೆ.
ಏನೇ ಸಿಗೆ ಬಂದ್ಬಿಡ್ತಲೆ
ನೀರು ಹೋಗಲಿ, ನೀರು ಹೋದ್ರೆ ಬೆಟ್ರ್ ಇದು. ನೀರು ಹೋಗಲ್ಲ, ನೀರು ಹೋದ್ರೆ ಬೆಟ್ರ್ ಇದಕ್ಕ. ನೋಡ್ಗ, ನೀರೆಲ್ಲ ಮುಂದಕ್ಕದಾವ. ಇಲ್ಲೇ ತಗಂತ ಸ್ಪೀಡು ಗಟ್ಟಿ ಹಿಡಿ.
ಮೊಬೈಲ್ ಅನ್ನ ನೀರ್ನಾಗ ಬಿದ್ಬಿಟ್ಟು ತಲೆ ಕಟ್ಟಿಗಿಡ್ಕ.
ಹಾ ನಡಿ, ನೀನ್ ಹೇಗಿರ್ ಕಳಕ ಇಲ್ಲ ನಾನೇಗಿರ್ಲ.
ಮೋನಿ, ಈಗ ವಿರೂಪಾಕ್ಷಿ ಅತ್ತೆ ಬರ್ತಾರ ನೋಡು. ಈ ಪಾರ್ಕಿಗೆ ಬಂದರೆ ಇದನ್ನ ಮಾತ್ರ ಮಿಸ್ ಮಾಡಕ್ ಹೋಗ್ಬಿಡಿ, ಯಾಕಂದ್ರೆ ಫುಲ್ ಎಂಜಾಯ್ಮೆಂಟ್ ಇರುತ್ತೆ. ಸಿಕ್ಸ್ ಹಂಡ್ರೆಡ್ಗೆ ಪೈಸಾ ವಸೂಲು ನಿಜವಾಗ್ಲು. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಮತ್ತೆ ನಾಳೆ ಸಿಗೋಣ. Bye friends.
ಹ್ಮ್.